ಅಲ್ಲ ಸರ್.
Sir, Appu sir birthday.
ಹಾಂ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ 50ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವ್ರು ನಟಿಸಿರುವ ಎಲ್ಲ ಸಿನಿಮಾಗಳನ್ನು ಸೇರಿಸಿ ಪ್ರೇಮದ ಕಾಣಿಕೆಯಿಂದ ಇಲ್ಲಿ ತನಕನೂ, ಗಂಧದ ಗುಡಿ ಸಿನಿಮಾ ತನಕನೂ ಆ ಪದಪುಂಜಗಳನ್ನ ಸೇರಿಸಿ ಬರೆದು ಅಂತ ಲೇಖನ ಮಾಡಿದ್ದೀನಿ. ಸಮರ್ಪಿಸು ಅಂದರೆ ಹೇಳ್ತೀನಿ, ಹೇಳು. ಪ್ರೇಮದ ಕಾಣಿಕೆಯನ್ನು ಕೈಯಲ್ಲಿ ಹಿಡಿದು ಸ್ಯಾಂಡಲ್ವುಡ್ನಲ್ಲಿ ಬಾಲನಟರಾಗಿ ಪ್ರವೇಶಿಸಿ ಸನಾದಿ ಅಪ್ಪಣ್ಣನವರ ಮುದ್ದಿನ ಮೊಮ್ಮಗನಾಗಿ ಬೆಳೆದು ನಿಂತು ತಾಯಿಗೆ ತಕ್ಕ ಮಗ ಎನಿಸಿಕೊಂಡು ವಸಂತ ಗೀತರ ವಾತ್ಸಲ್ಯದಿಂದ ಬೆಳೆದು ದೊಡ್ಡವರಾಗುತ್ತಾ ಭೂಮಿಗೆ ಬಂದ ಭಗವಂತ ನೀನು ಎನಿಸಿಕೊಂಡು ನಿನ್ನನ್ನು ತಲೆಯ ಮೇಲೆ ಹೊತ್ತು ತಿರುಗುವಂತೆ ನಡೆದುಕೊಂಡು ಈ ನಾಡಿಗೆ ಭಾಗ್ಯವಂತನಂತೆ ಬದುಕು ತೋರಿಸಿ ಕನ್ನಡ ಚಿತ್ರರಂಗಕ್ಕೆ ಹೊಸ ಬೆಳಕು ಚೆಲ್ಲಿ ಚಲಿಸುವ ಮೋಡಗಳ ಮಧ್ಯೆ ನಿಂತು ಭಕ್ತ ಪ್ರಹ್ಲಾದಾಗಿ ಭಕ್ತಿಯಿಂದ ಪೂಜೆ ಭಾವನೆ ತೋರಿಸಿ ಎರಡು ನಕ್ಷತ್ರಗಳನ್ನು ಕೈಯಲ್ಲಿ ಹಿಡಿದು ಯಾರಿವನು ಎಂದು ಕೇಳುವಾಗ ಎಲ್ಲರೂ ಕೇಳುವ ಹಾಗೆ ನಡೆದುಕೊಂಡು ಬೆಟ್ಟದ ಹೂವನ್ನು ತನ್ನ ತಾಯಿಗೆ ಕೊಟ್ಟು ಅವಳ ಋಣ ತೀರಿಸಿ ಶಿವಮೆಚ್ಚಿದ ಕಣ್ಣಪ್ಪರವರ ಆಶೀರ್ವಾದ ಪಡೆದು ಪರಶುರಾಮನ ಕೃಪೆಯಿಂದ ಅಪ್ಪುವಾಗಿ ಚಿತ್ರರಂಗಕ್ಕೆ ನಿಮ್ಮದೇ ಛಾಪು ಮೂಡಿಸಿ ಸಾಹಸ ಹಾಗೂ ನೃತ್ಯಗಳ ಮೂಲಕ ಸೈ ಎನಿಸಿಕೊಂಡು ಪವರ್ ಸ್ಟಾರ್ ಪಟ್ಟ ಗಿಟ್ಟಿಸಿಕೊಂಡು ಆಕಾಶದಲ್ಲೂ ಸಹ ಅಭಿಮಾನಿಗಳನ್ನು ಗಳಿಸಿ ಅಭಿಮಾನಿಗಳ ಅಭಿಮಾನ ಗಳಿಸಿ ವೀರ ಕನ್ನಡಿಗರಾಗಿ ವೀರತ್ವ ತೋರಿಸಿ ಮೌರ್ಯ ಸಾಮ್ರಾಜ್ಯ ಸ್ಥಾಪಿಸಿ ನಮ್ಮ ಬಸವ ಬಲ ಹಾಗೂ ಬೆಂಬಲದಿಂದ ಅಜಯ ಎನಿಸಿಕೊಂಡು ದುಷ್ಟರನ್ನು ಬಗ್ಗು ಬಡಿದು ಅರಸು ತರಹ ಇದ್ದರೆ ಅದನ್ನು ಲೆಕ್ಕಿಸದೆ ಅಭಿಮಾನದಿಂದ ಒಳ್ಳೆಯ ಗುಣಗಳನ್ನು ಮಿಲನವಾಗಿಸಿ ವಂಶಿ ತರಹ ವಂಶಿಕರಾಗಿ ಬೆಳೆದು ನಿಂತು ರಾಜಪುತ್ರರಾಗಿ ಅವರ ಒಳ್ಳೆಯ ಗುಣಗಳನ್ನು ಮೈಗೂಡಿಸಿಕೊಂಡು ರಾಮನ ತರಹ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿ ಈ ಪೃಥ್ವಿಯನ್ನು ಆಚುವಂತೆ ದಾನ ಧರ್ಮ ಮಾಡುತ್ತಾ ಜಾಕಿಯಂತೆ ಹುಡುಗರ ಜೊತೆ ಅಣ್ಣ ಬಾಂಡ್ ಶೈಲಿಯ ಸಿನಿಮಾ ಮಾಡಿ ಯಾರೇ ಕೂಗಾಡಲಿ ನಿಂತ ನಿನ್ನಿಂದಲೇ ನಿನ್ನಿಂದಲೇ ಎಂದು ಆಡಿ ಕುಣಿಯುತ್ತಾ ಕರ್ನಾಟಕಕ್ಕೆ ನಿಮ್ಮ ಪವರ್ ತೋರಿಸಿ ಅಭಿಮಾನಿಗಳೊಂದಿಗೆ ಅಭಿಮಾನದ ಮೈತ್ರಿ ಮಾಡಿಕೊಂಡು ರಣವಿಕ್ರಮರಾಗಿ ಮೆರೆಯುತ್ತಾ ಅನ್ಯಾಯ ಅಕ್ರಮಗಳನ್ನು ಬಯಲು ಮಾಡಿ ಚಕ್ರವ್ಯೂಹ ಭೇದಿಸಿ ದೊಡ್ಮನೆ ಹುಡುಗನಂತೆ ಮಿಂಚಿ ದೊಡ್ಮನೆ ದೊರೆ ಎನಿಸಿಕೊಂಡು ಅಭಿಮಾನಿಗಳಿಗೆ ನಮ್ಮನೆ ದೇವರು ಎನ್ನುತ್ತಾ ನಮ್ಮನೆ ದೇವರಾದ ನೀವು ಈ ನಾಡಿಗೆ ನಾಡು ಪೂಜಿಸುವ ಕಲಿಯುಗ ಪರಮಾತ್ಮರಾಗಿ ರಾಜಕುಮಾರ ಎನಿಸಿಕೊಂಡು ಅಂಜನಿ ಪುತ್ರರ ಆಶೀರ್ವಾದದಿಂದ ನಟ ಸಾರ್ವಭೌಮರಾಗಿ ಎಲ್ಲರ ಮನ ಮನಸ್ಸು ಗೆದ್ದು ಯುವಕರ ಪಾಲಿನ ಯುವರತ್ನರಾಗಿ ಎಲ್ಲರಿಗೂ ಮಾದರಿಯಾಗಿ ಜೇಮ್ಸ್ನಲ್ಲಿ ತಮ್ಮ ದೇಶ ರಕ್ಷಣೆಗೋಸ್ಕರ ಪಣತೊಟ್ಟು ಜಗತ್ ಪೂಜಿಸುವ ಲಕ್ಕಿ ಮ್ಯಾನ್ ಆಗಿ ಭಗವಂತನ ಅವತಾರವೆತ್ತು ನಮಗೆ ದರ್ಶನ ಭಾಗ್ಯ ಕೊಟ್ಟು ಗಂಧದ ಗುಡಿಯಲ್ಲಿ ಲೀನದಾದ ನಿಮಗೆ ಆ ಭಗವಂತ ಒಳ್ಳೆಯದು ಮಾಡಲಿಲ್ಲ, ಒಳ್ಳೆಯವರಿಗೆ ಉಳಿಗಾಲವಿಲ್ಲ ಎಂದು ಆ ದೇವರನ್ನು ಶಪಿಸುತ್ತಾ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುವೆ. ಧನ್ಯವಾದ.
ದೇವಮಾನವ ಪವರ್ ಸ್ಟಾರ್ಗೆ, ದೇವಮಾನವ ಪವರ್ ಸ್ಟಾರ್ಗೆ.
ಸರಿ.
ಇಷ್ಟು ಅಂದ್ರೆ ಈ ಸಮಯದಲ್ಲಿ ಏನೆಲ್ಲ ನೆನಪಾಗುತ್ತೆ?
ಅಂದರೆ ಅಪ್ಪು ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಿರೋದು ನಾವು. ಅಪ್ಪು ಅಭಿಮಾನಿಗಳು, ಶಿವರಾಜ್ ಕುಮಾರ್, ರಾಜ್ಕುಮಾರ್ ಪಕ್ಕ ಅಭಿಮಾನಿಗಳು. ಅವ್ರ ಮೇಲೆ ಬರವಣಿಗೆನೇ ನಾನು ಬರೆದಿರೋ ಬರವಣಿಗೆಯಿಂದಲೇ ಅವರ ಮೆರವಣಿಗೆ ಮಾಡಿಸ್ಬೇಕು ಅನ್ನೋದು ಈ ಪದಪುಂಜಗಳನ್ನ ಸೇರಿಸಿ ಬರೆದಿರೋದು ಸರ್ ಅಷ್ಟೇ. ಮಂಡ್ಯದಿಂದ ಮತ್ತು ಓಕೆ.